ನಾನು ಕುಡುಕ. ಈ ಕುಡುಕ ಕಟ್ಟಿದ ತಾಲಿಗೋಸ್ಕರ ನನಗೊಬ್ಬಳು ಸತಿ, ಅದಕ್ಕಾಗಿ ಇಂದು ನನಗೆ ಮೊದಲ ರಾತ್ರಿ. ಸೀತಾ, ಸೀತಾ, ಹಾಲೆ ನಾನು ಕುಡಿಯುವುದು ಈ ಹಾಲಲ್ಲ ಸೀತಾ, ನಾನು ಕುಡಿಯುವುದು ಈ ಹಾಲು. ತಕೋ, ಲೋಟದಲ್ಲಾಕು.
ಬೇಡ ರೀ. ನೋಡಿ, ನೀವು ಈ ರೀತಿ ಮದ್ಯಪಾನ ಮಾಡ್ತಾ ಇದ್ರೆ ನಿಮ್ಮ ಆರೋಗ್ಯ ಹಾಳಾಗತ್ತೆ. ದಯವಿಟ್ಟು ನನ್ನ ಮಾತು ಕೇಳ್ತೀನಿ, ಇವೆಲ್ಲ ಬಿಟ್ಬಿಡಿ. ನಿಮ್ ಕಾಲು ಹಿಡಿದು ಕೇಳ, ದಯವಿಟ್ಟು ನನ್ನ ಮಾತನ್ನ ಕೇಳ್ರಿ.
ಛೀ ಪಾಪಿ, ನನಗೆ ಬುದ್ಧಿ ಹೇಳಲು ಬರ್ತಾ ಇದೀಯಾ? ನಿನ್ ಕೆಲಸ ಏನಿದ್ರು ನಾ ಹೇಳದ ಕೆಲಸ ಮಾತ್ರ ಮಾಡ್ಬೇಕು, ಸರಿನಾ? ನನಗಿಂದು ಹಣದ ಅವಶ್ಯಕತೆ ಇದೆ. ನನ್ಗ ಒಂದ್ ಸಾವಿರ ರೂಪಾಯಿ ಹಣ ಬೇಕಾಗಿದೆ, ಕೊಡು.
ಏನು ಒಂದ್ ಸಾವಿರ ರೂಪಾಯಿ ಹಣನ? ಅಷ್ಟೊಂದು ಹಣನ ನಾನು ಎಲ್ಲಿಂದ ರೀ ತಗೊಂಡ್ ಬರ್ಲಿ?
ಎಲ್ಲಿಂದ ತರ್ಲಿ? ನಾನು ಹಣಕ್ಕಾಗೆ ನಾನು ನಿನ್ನ ಮದುವೆ ಮಾಡ್ಕೊಂಡದ್ದು ಸೀತಾ, ಹಣಕ್ಕಾಗೆ ನಾನು ನಿನ್ನ ಮದುವೆ ಮಾಡ್ಕೊಂಡದ್ದು. ನಿನ್ನ ಕತ್ತಲ್ಲಿರೋ ಮಾಂಗಲ್ಯ ಕೊಡು, ಹಿಂದೆ ನನ್ನ ನಿನ್ನ ಸಂಬಂಧ ಕಳಚಿ ಹೋಗಲಿ.
ರೀ ನೋಡಿ, ಅಗ್ನಿ ಸಾಕ್ಷಿಯಾಗಿ ಸಾವಿರಾರು ಜನಗಳ ಮನೆ ಮುಂದೆ ಸಪ್ತಪ ದಿನ ತೊಳೆದು ನಾನು ತಾಳಿ ಕಟ್ಟಿಸ್ಕೊಂಡು ಬಂದಿರೋದು ಈ ತಾಳಿನ ಬಿಚ್ಚೋದಿಕ್ಕಲ್ಲ ರೀ, ನಿಮ್ ಜೊತೆ ಸಂಸಾರ ಮಾಡೋದಕ್ಕೆ.
ಅದೆಲ್ಲ ಬೇಕಾಗಿಲ್ಲ ಸೀತಾ, ನನಗೀಗ ಹಣದ ಅವಶ್ಯಕತೆ ಇದೆ. ನನ್ಗೆ ತಾಲಿ ಕೊಡು.
ಬೇಡ. ಆ! ರೀ! ಅಯ್ಯೋ ಬೇಡ
ಶಂಕರ್, ಶಂಕರ್ ನಿಲ್ಸು. ನಿನ್ಗೇನ್ ಬೇಕು? ಹಣ ಬೇಕು ತಾನೆ? ತಗೋ, ನಾನು ಕೊಡ್ತೀನಿ, ತಗೋ. ಓಡೋ ಇಲ್ಲಿಂದ. ನಾನು ನನ್ನ ತಂಗಿನ ಇಷ್ಟು ವರ್ಷನೇ ಸಾಕಿದ್ದೀನಂತೆ, ಮುಂದೆ ನಾನು ಹೂವಿನ ತರ ನೋಡ್ಕೋತೀನಿ ನನ್ನ ತಂಗಿನ.
ಸಬಾಸ್ ಮಾವ, ನನಗೆ ಬೇಕಾಗಿದ್ದು ಹಣ.
ಅಣ್ಣ.
ಹೇಳು ಸಂಜಿ.
ಹುಟ್ಟದಾಗಿಂದಲೂ ಈ ತಂಗಿ ಬಾಳು ಬರೀ ಕಣ್ಣೀರಿನ ಗೋಳೆ ಆಗೋಯ್ತಲ್ಲಣ್ಣ.
ಸೀತಾ,
ನಾನ್ ಕಷ್ಟ ಪಡೋದಕ್ಕೆ ಅಂತಾನೆ ಆ ದೇವ್ರು ನನ್ನನ್ನ ಹುಟ್ಟಿಸ್ಬಿಟ್ನ.
ಸೀತಾ, ನೀನು ಹುಟ್ಟಿದ್ದು ತಪ್ಪಲ್ಲಮ್ಮ. ದೇವರು ಹುಟ್ಟಿಸಿದ ಮೇಲೆ ಕಷ್ಟ ಸುಖ ಎರಡನ್ನೂ ಕೊಡ್ತಾನೆ. ಆದ್ರೆ ಅದನ್ನ ನೀಗಿಸಿ ಕಷ್ಟನ ಗೆದ್ದು ಸುಖವನ್ನ ಮಾತ್ರ ಮನಸ್ಸಲ್ಲಿ ಇಟ್ಕೊಂಡು ಜೀವನ ನಡಿಬೇಕು. ಬಾ ಬಾ.